ಬೇಕು ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಇವತ್ತಿನ ದಿವಸ KALBURGI ಜಿಲ್ಲೆಯ ಹೇರೂರು ಡ್ಯಾಮ್ ಬೆಣ್ಣೆತೊರೆ ಯೋಜನೆ ನಿರ್ಮಿಸತಕ್ಕಂಥ ಬೆಣ್ಣೆತೊರೆ ಡ್ಯಾಮ್ನಿಂದ ಎರಡು ಸಾವಿರ ನಾಲ್ಕರಿಂದ ಅವೈಜ್ಞಾನಿಕವಾಗಿ ಎಲ್ಲ ಗೇಟ್ಗಳು ತೆಗೆಯೋದ್ರ ಮುಖಾಂತರ ರೈತರ ಜಮೀನುಗಳನ್ನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಸರ್ವನಾಶ ಆಗ್ತಾ ಇದ್ದಾವೆ. ಅದ್ರ ಸಲುವಾಗಿ ಇವತ್ತಿನ ದಿವಸ ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಕ್ಷೇತ್ರದ ಶಾಸಕರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಭಾಗದ ಜನರ ಈ ಒಂದು ಹೇರೂರ, ಸಾವತ್ಖೇಡ, ಶೆಳ್ಗಿ, ಜೀವನ್ ಮಾಡ್ಗಿ, ಕಲ್ಲಿಪರ್ಗ, ಚೊಂಚಿ, ಬಣವಿ ಮತ್ತು ಹಳೆ ಹೆಬ್ಬಾಳ್ ಈ ಒಂದು ಭಾಗದ ರೈತರ ಸಮಸ್ಯೆ, ತಾವು ಒಬ್ಬ ರೈತ ಪರ ಕಾಳಜಿ ಇರ್ತಕ್ಕಂಥ ಶಾಸಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಚಿವರಾಗಿದ್ದೀರಿ. ಕಾರಣ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ದಿವಸ ಏನು ರೈತರ ಜೀವನ, ಸಾವಿರಾರು ಎಕರೆ ರೈತರ ಜೀವನ ಪ್ರತಿ ವರ್ಷವೂ ಬಿತ್ತಬೇಕು, ಜಮೀನಿರ್ತಕ್ಕಂಥ ಬೆಳೆಗಳನ್ನಪ್ಪ ಸರ್ವನಾಶ ಆಗಬೇಕು. ಆದ ಕಾರಣ ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿ ಮನವಿ ಕೊಡ್ ಕೊಡ್ತಾ ಇದ್ದೀವಿ. ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡ್ಬೇಕು ನಮ್ಗೆ ಈ ಭಾಗದ ಜನರಿಗೆ. ಈ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಹದಿನಾರು ಅಥವಾ ಹದಿನೇಳನೇ ತಾರೀಕು ಪ್ರಿಯಾಂಕ್ ಖರ್ಗೆ ಸಾಹೇಬರು ಇಲ್ಲಿ ಗುಲ್ಬರ್ಗ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಡೈರೆಕ್ಟಾಗಿ ನಾವು ಇನ್ನೊಂದ್ಸರಿ ಭೇಟಿಯಾಗಿ ಅವ್ರಿಗೂ ಏನಪ್ಪ ಅಂತ ನಮ್ಮ ಮನೆಯವರಿಗೆ ಸಲ್ಲಿಸ್ತೀವಿ. ಮುಂಬರುವ ದಿನಗಳಲ್ಲಿ ಏನಪ್ಪ ಅಂತ ಕ್ಯಾಬಿನೆಟ್ ಮೀಟಿಂಗ್ ಇದೆ ಇಲ್ಲಿ, ಅಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಬ ಸಮಸ್ಯೆ ಬಗ್ಗೆ ಒಂದು ವಿನೂತನ ಶೈಲಿಯಾಗಿ ಶೈಲಿಯಾಗಿ ಏನಪ್ಪ ಅಂತಂದ್ರೆ ಗಮನ ಸೆಳೆಯುವಂಥ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಇವತ್ತು ಹೇಳ್ಬರ್ತೇನೆ ಸರ್.
ತಮ್ಮ ಹೆಸರು?
ಶಿವಲಿಂಗ ಗಳಿಮನಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ.
Thank you.